ಫಲಿತಾಂಶದ ಬಳಿಕ ಪುನರಚನೆಯಾಗುತ್ತಾ ರಾಜ್ಯ ಸಚಿವ ಸಂಪುಟ. ಕಾಂಗ್ರೆಸ್ ಪಾಳ್ಯದಲ್ಲಿ ಹರಿದಾಡ್ತಾ ಇದೆ ಪುನರಚನೆ ಬಗ್ಗೆ ಚರ್ಚೆ. ಈ ಹಿಂದಿನಿಂದಲೂ ಕೂಡ siddaramaiah ಹೇಳ್ಕೊಂಡು ಬರ್ತಾ ಇದ್ರು ಕೆಲವೊಂದಿಷ್ಟು ಸಮಾವೇಶಗಳಲ್ಲಿ ಕೆಲವೊಬ್ಬರಿಗೆ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು, ನೀವು ಗೆಲ್ಲಿಸ್ಕೊಂಬನ್ನಿ ಮಂತ್ರಿ ಮಾಡ್ತೀವಿ ಅಂತ ಕಾಂಗ್ರೆಸ್ನವ್ರಿಗೆ. ಬಟ್ ಅದೇ ಚರ್ಚೆ ಈಗ ರೆಕ್ಕೆ ಪುಕ್ಕ ಬರ್ತಾ ಇದೆ. ಕೆಲವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶ ನೀಡುವಂತಹ ಚಿಂತನೆ ನಡೀತಾ ಇದೆ. ಸಿಎಂ ಮನಸ್ಸಿನಲ್ಲಿ ಇಂಥದ್ದೊಂದು ಚಿಂತನೆ ನಡೆದಿದೆಯಾ? ಚುನಾವಣೆ ಮುನ್ನ ಸಚಿವರಿಗೆ ಹೈಕಮಾಂಡ್ ಟಾರ್ಗೆಟ್ ಅನ್ನ ಕೊಟ್ಟಿತ್ತು, ಜವಾಬ್ದಾರಿಗಳನ್ನ ಕೊಟ್ಟಿತ್ತು, ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬರುವಂತಹ ಟಾಸ್ಕ್ ಅನ್ನ ಕೊಡಲಾಗಿತ್ತು. ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ಅಭ್ಯರ್ಥಿಗಳು ಗೆಲ್ಬೇಕು. ಇದನ್ನೇ ಮುಂದಿಟ್ಕೊಂಡು ಪುನಾರಚನೆಯನ್ನ ಮಾಡ್ತಾರ. ಹಾಗಾದ್ರೆ ಐದಾರು ಸಚಿವರನ್ನ ಕೈಬಿಟ್ಟು ಆ ಸ್ಥಾನಕ್ಕೆ ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡ್ತಾರಾ? ಪುನರಚನೆ ಆಗುತ್ತಾ ಇಲ್ಲ ಇನ್ನಷ್ಟು ದಿನ ಮುಂದುವರಿಯುತ್ತಾ? ಯಾಕೆಂದ್ರೆ ಒಂದು ವರ್ಷ ಸರ್ಕಾರ ಅಧಿಕಾರಕ್ಕೆ ಬಂದು ಈಗ ಕಾಂಗ್ರೆಸ್ಸು ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ ಕಾಂಗ್ರೆಸ್ ಒಳವಲಯದ ಚರ್ಚೆ. ಯಾಕಂದ್ರೆ ಅಸಮಾಧಾನಿತರು ಇದ್ರು ಕಾಂಗ್ರೆಸ್ನಲ್ಲಿ, ನಾವು ಗಮನಿಸಿದ್ವಿ, ಹಿರಿಯರಿಗೂ ಕೂಡ ಮಣೆ ಹಾಕಿರಲಿಲ್ಲ. ಉದಾಹರಣೆಗೆ ಬಸವರಾಜ ರಾಯರೆಡ್ಡಿ ಆಗಿರ್ಬೋದು, ದೇಶಪಾಂಡೆ ಆಗಿರ್ಬೋದು, ಸಾಕಷ್ಟು ಜನ ಇದ್ದಾರೆ, ಶಿವಲಿಂಗೇಗೌಡ, ಈ ರೀತಿ ಆಸ್ಪಿರೆಂಟ್ ಭಾಳ ಇದ್ದಾರೆ. ಬಟ್ ಈಗ ಅಂಥವ್ರಿಗೋಸ್ಕರ ಅನ್ನೋದಕ್ಕಿಂತ ಈಗ ಟಾಸ್ಕಲ್ಲಿ ಯಾರು ವಿಫಲರಾಗ್ತಾರೋ ಮೊದಲೇ ಹೈಕಮಾಂಡ್ ಅವ್ರಿಗೆ ಈ ರೀತಿಯಾದಂಥ ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಟ್ಟಿದೆ, ಯಾರೆಲ್ಲ ಗೆಲ್ಸ್ಕೊಂಡು ಬರೋದಿಲ್ವೋ ನಿಮ್ಮ ಮಿನಿಸ್ಟರ್ಗಿರಿಗೆ ಕುತ್ತು ಬರುತ್ತೆ ಅಂತ. ಆ ಆಧಾರದ ಮೇಲೆ ಈಗ ನಾಲ್ಕೈದು ಜನರನ್ನ ಕೈ ಬಿಡುವಂಥ ಸಾಧ್ಯತೆಗಳಿದಾವೆ ಅನ್ನೋ ಚರ್ಚೆ ನಡೀತಾ ಇದೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ ಟಾಸ್ಕ್ ಮೇಲೇನೆ ಯಾರ್ಯಾರೆಲ್ಲ ತಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬರೋದಕ್ಕೆ ವಿಫಲರಾಗ್ತಾರೋ ಅಂಥವ್ರನ್ನ ಇಲ್ಲಿ ಸಚಿವ ಸಂಪುಟದಿಂದ ಕೈ ಬಿಡುವಂಥ ಸಾಧ್ಯತೆಗಳಿದಾವ? ಕೇವಲ ಚರ್ಚೆ ಅಷ್ಟೇನಾ ಅಥವಾ 2.5 ವರ್ಷ ಆದಮೇಲೆ ಅದು ಪುನರಚನೆ ಆಗುವಂಥ ಸಾಧ್ಯತೆಗಳೇನಾದ್ರೂ ಇರ್ಬೋದಾ? ಯಾವ ರೀತಿ ಚರ್ಚೆ ಆಗ್ತಾ ಇದೆ?
ಪ್ರಭು, ಈ ಮೊದಲು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ 2.5 ವರ್ಷಗಳ ನಂತರ ಮುಖ್ಯಮಂತ್ರಿಗಳು ಬದಲಾವಣೆ ಆಗಬಹುದು, ಆ ಜಾಗಕ್ಕೆ dk shivakumar ಅವರು ಬರ್ತಾರೆ ಅನ್ನುವಂತಹ ಮಾತುಗಳು ಇತ್ತು. ಹಾಗಾಗಿ ಸಿಎಂ ಸ್ಥಾನ ಬದಲಾವಣೆ ಆಗಿದ್ದೆ ಆದ್ರೆ ಆಗ ಸಂಪುಟ ಸಂಪೂರ್ಣವಾಗಿ ಪುನರ್ರಚನೆ ಆಗ್ಬೇಕಾಗತ್ತೆ. ಇರುವಂತಹ ಹಳಬರನ್ನ ಕೈ ಬಿಟ್ಟು ಆ ಜಾಗಕ್ಕೆ ಕೆಲವು ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡುವಂತ ಒಂದು ಚರ್ಚೆಗಳು ಕೂಡ ನಡೆದಿತ್ತು. ಆದ್ರೆ ಇನ್ನು ಸರ್ಕಾರ ಮೇ 20ಕ್ಕೆ 1 ವರ್ಷ ಪೂರ್ಣ ಆಗ್ತಾ ಇದೆ. ಹಾಗಾಗಿ ಈಗಾಗ್ಲೇ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಸಂಪುಟ ಮತ್ತೆ ಪುನರಚನೆ ಆಗಬಹುದು, ಕೆಲವರನ್ನ ಕೈಬಿಟ್ಟು ಆ ಜಾಗಕ್ಕೆ ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡ್ತಾರೆ ಅನ್ನುವಂತಹ ಚರ್ಚೆಗಳು ದೊಡ್ಡ ಪ್ರಮಾಣದಲ್ಲೇ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಶುರುವಾಗಿದೆ.
ಮುಖ್ಯಮಂತ್ರಿಗಳ ಮನದಲ್ಲೂ ಕೂಡ ಇದೇ ರೀತಿಯಾದಂತ ಒಂದು ಚಿಂತನೆ ಇದೆ ಅನ್ನುವಂತ ಮಾಹಿತಿಗಳು ಈಗ ಹರಿದಾಡ್ತಾ ಇದೆ. ಯಾಕೆಂದ್ರೆ ಟಾಸ್ಕ್ ಅನ್ನ ಲೋಕಸಭಾ ಚುನಾವಣೆಯಲ್ಲಿ ಸಚಿವರಿಗೆ ಸಂಪೂರ್ಣವಾದಂತ ಒಂದು ಟಾರ್ಗೆಟ್ ಅನ್ನ ಕೊಡಲಾಗಿತ್ತು. ನಾವು ಇವ್ರ ರಾಜ್ಯದಲ್ಲಿ 20 ಸೀಟುಗಳನ್ನ ಗೆಲ್ಲೇಬೇಕು, ಹಾಗಾಗಿ ನೀವೆಲ್ಲರೂ ಕೂಡ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬರ್ಬೇಕು ಅಂತೇಳಿ ಸಚಿವರಿಗೆ ಉಸ್ತುವಾರಿಯ ಜವಾಬ್ದಾರಿಯನ್ನು ಕೂಡ ಕೊಡಲಾಗಿದೆ. ಈಗ ಯಾರು ಆ ಉಸ್ತುವಾರಿಯನ್ನ ಕೊಟ್ಟಿರೋದ್ರಲ್ಲಿ ಫೇಲ್ ಆಗ್ತಾರೆ ಅಂದ್ರೆ ಅಭ್ಯರ್ಥಿಗಳನ್ನ ಅಲ್ಲಿ ಗೆಲ್ಲಿಸ್ಕೊಂಡು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಸಚಿವರನ್ನ ಏನಾದ್ರೂ ಈ ಬಾರಿ ಟಾರ್ಗೆಟ್ ಅನ್ನ ಮಾಡಿ ಅವರನ್ನ ಕೆಳಗಿಳಿಸಿ ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡ್ತಾರ ಅನ್ನುವಂತಹ ಚರ್ಚೆ ಈಗ ಶುರುವಾಗಿದೆ. ಜೊತೆಗೆ ಈ ಬಾರಿ ಸಚಿವರ ಮಕ್ಕಳಿಗೂ ಕೂಡ ಅವಕಾಶವನ್ನ ಮಾಡಿಕೊಡ್ಲಾಗಿತ್ತು. ಯಾಕೆಂದ್ರೆ ಒಬ್ಬರು ಒಂದು ಕುಟುಂಬಕ್ಕೆ ಒಂದೇ ಸೀಟು ಅನ್ನುವಂತ ಒಂದು ಪರಿಕಲ್ಪನೆಯನ್ನ ತರೋದಕ್ಕೆ ಹೈಕಮಾಂಡ್ ನಾಯಕರು ಸಾಕಷ್ಟು ಪ್ರಯತ್ನಗಳನ್ನ ನಡೆಸಿದ್ರು. ಆದ್ರೆ ಕರ್ನಾಟಕದಲ್ಲಿ ಹೆಚ್ಚಿನ ಸೀಟುಗಳನ್ನ ಗೆಲ್ಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಚಿವರ ಕುಟುಂಬಸ್ಥರಿಗೆ ಟಿಕೆಟ್ ಅನ್ನ ಕೊಟ್ರೆ ಅವರು ಅವರನ್ನ ಗೆಲ್ಲಿಸ್ಕೊಂಡು ಬರ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ಸಚಿವರ ಮಕ್ಕಳು ಮತ್ತೆ ಅವರ ಕುಟುಂಬಸ್ಥರಿಗೆ ಟಿಕೆಟ್ ಅನ್ನ ಕೊಡಲಾಗಿದೆ. ಹಾಗಾಗಿ ಈಗ ಗೆಲ್ಲಿಸ್ಕೊಂಡು ಬರ್ಬೇಕಾಗತ್ತೆ. ತಾವು ತಮ್ಮ ಅವರು ಅವರನ್ನ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡು ಬರ್ಬೇಕಾಗತ್ತೆ, ಕುಟುಂಬ ಸದಸ್ಯರನ್ನ. ಅದರ ಜೊತೆಗೆ ಸ್ಟ್ರಾಂಗ್ ಆಗಿರುವಂತಹ ಸಚಿವರಿಗೂ ಕೂಡ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡು ಬರ್ಬೇಕು ಅನ್ನುವಂತ ಹೊಣೆಗಾರಿಕೆಯನ್ನ ಕೊಡಲಾಗಿತ್ತು. ಈಗ ಅವರು ಅದರಲ್ಲಿ ಸಕ್ಸಸ್ ಆಗ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ನಿಮ್ಮನ್ನ ನಾವು ಸಚಿವ ಸಂಪುಟದಲ್ಲಿ ಮುಂದುವರ್ಸಿದ್ರೆ ಪ್ರಯೋಜನ ಏನು ಅನ್ನೋದು ಹೈಕಮಾಂಡ್ ಲೆಕ್ಕಾಚಾರ ಕೂಡ ಇದೆ. ಆ ಕಾರಣಕ್ಕೆ 4-5 ಸಚಿವರನ್ನ ಕೈ ಬಿಟ್ಟು ಆ ಜಾಗಕ್ಕೆ ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡುವಂತ ಸಾಧ್ಯತೆ ಇದೆ ಅನ್ನುವಂತ ಚರ್ಚೆಗಳು ಈಗ ಶುರುವಾಗಿದೆ. ಅದು ಮುಖ್ಯಮಂತ್ರಿಗಳ ಮನದಲ್ಲೂ ಕೂಡ ಈ ಚಿಂತನೆ ನಡೀತಾ ಇದೆ. ಹಾಗಾಗಿ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬೀಳ್ತಿದ್ದಾಗೆ ಇದಕ್ಕೆ ಒಂದು ಕಾಯಕಲ್ಪ ಸಿಗತ್ತೆ ಪ್ರಭು.
Thank you Shivakumar ಮಾಹಿತಿಗಾಗಿ.